ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದ ಹಾಸ್ಟೆಲ್ ಊಟ ಸೇವಿಸಿ ಮಕ್ಕಳು ಅಸ್ವಸ್ಥ. ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಲಕ್ಕನಹಳ್ಳಿ ಗ್ರಾಮದ ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ವಿಷಕಾರಿ ಆಹಾರ ಸೇವನೆ ಮಾಡಿ ಸುಮಾರು ಹದಿನೈದರಿಂದ ಇಪ್ಪತ್ತು ಮಕ್ಕಳ ಸ್ಥಿತಿ ಚಿಂತಾಜನಕವಾಗಿದ್ದು, ಮಕ್ಕಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಶಿರಾ ತಾಲೂಕಿನ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಸ್ಥಳಕ್ಕೆ ಸಿರಾ ನಗರಸಭಾಧ್ಯಕ್ಷರಾದ ಜಿಶಾನ್ ಮಹಮ್ಮದ್ ರವರು ಭೇಟಿ ನೀಡಿ ವಿದ್ಯಾರ್ಥಿಗಳ ಆರೋಗ್ಯವನ್ನು ವಿಚಾರಿಸಿ ಅಧಿಕಾರಿ ವರ್ಗದೊಂದಿಗೆ ಚರ್ಚೆ ಮಾಡಿ ವಿದ್ಯಾರ್ಥಿಗಳ ಪೋಷಕರಿಗೆ ಯಾವುದೇ ರೀತಿ ಭಯಪಡುವ ಅವಶ್ಯಕತೆ ಇಲ್ಲ, ವಿದ್ಯಾರ್ಥಿಗಳು ಸುರಕ್ಷಿತವಾಗಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಅಜಯ್ ಕುಮಾರ್, ನೂರುದ್ದೀನ್, ನಗರಸಭಾ ಸದಸ್ಯರಾದ ರಫೀವುಲ್ಲಾ.
ಅಲ್ಲ, ಹೋಗಿ ಅಲ್ಲಿ ಹೋಗಿ ತೋರ್ಸ್ಕೊಂಡು ಬನ್ನಿ. ಹೋಗಿ ಅಲ್ಲಿ ಇರುವಾಗ.
ಎಲ್ಲಾರ್ದಾಗೂ ಮಾತಾಡೋದಿದ್ದಳು ಗ್ರಾಚಾರ ಐತೆ ಅವ್ರಿಗೆ.
ಸಿಸ್ಟರ್.
ಆಗಿದೆ. ಜಾಸ್ತಿ ಜಾಸ್ತಿ ಮಕ್ಕಳು, ಹದಿನೈದು ಹದಿನೈದು ಜನ ಮಕ್ಕಳು ಜಾಸ್ತಿ ಆಗಿದೆ. ವಾಂತಿ ವಾಂತಿ ಆಗಿದೆ, ಬೇದಿ ಬೇದಿ ಆಗಿದೆ. ಹಾ, ಈಗ ನಾವು ಎಮ್ ಎಲ್ ಹಾಸ್ಪಿಟಲ್ ಫೋನ್ ಮಾಡಿದ್ವಿ, ಆಂಬುಲೆನ್ಸ್ ಬರ್ತದೆ. ಆಂಬುಲೆನ್ಸ್ ಏನು ಕೆಲಸ ಇದೆ ಅದು ಕಳ್ಸ್ಕೊಂಡು ಜವಾಬ್ದಾರಿ ನಮ್ದು.
ಹೌದಾ?
ಚಿಕನ್ ಮಟನ್ ತಿಂತಿದ್ರು ಮಕ್ಕಳಿಗೆ ವಾಂತಿ ಭೇದಿ ಆಗಿದೆ ಅಧ್ಯಕ್ಷ. ಅಸ್ವಸ್ಥ ನಾವು ಇಂಜೆಕ್ಷನ್ ಕೊಟ್ಟಿದ್ದೀವಿ, ಮಾತ್ರೆ ಕೊಟ್ಟಿದ್ದೀವಿ. ಆಂಬುಲೆನ್ಸ್ ಫೋನ್ ಮಾಡಿ ನಮ್ಮ ಹೈಯರ್ ಹಾಸ್ಪಿಟಲ್ ಥಿಯೇಟರ್ ಫೋನ್ ಮಾಡಿದ್ವಿ. ಒಂದು ಟೀಮ್ ಬರ್ತಾರೆ. ಅಲ್ಲಿ ಎಮರ್ಜೆನ್ಸಿ ಯಾರು ಇದ್ರೆ ಅವ್ರನ್ನ ಕರೆಕ್ಟ್ ಕರ್ಕೊಂಡೋಗಿ ಇದಕ್ಕೆ ಹಾಕಪ್ಪ ಚಂದ ಅಂತ ಹೇಳಿದಾರೆ. ಈಗ ಆಂಬುಲೆನ್ಸ್ ಬರ್ತದೆ, ಟೈಮ್ ಬಂದ ಸೀರಿಯಸ್ ಕಳ್ಸ್ಕೊಡ್ತೀನಿ. ಮಿಕ್ಕಿದ್ರೆ ನಾವು ಫಾಲೋ ಮಾಡೋ ಜವಾಬ್ದಾರಿ ನಮ್ದು ಅಧ್ಯಕ್ಷ.
ಅಪ್ಪಾಜಿ, ಲೈಟ್ ಹಾಕು, ಲೈಟ್ ಹಾಕು.
ಬಂದ ಸರ್ ಆಂಬುಲೆನ್ಸ್. Very good. ಇವ್ರಿಗೆ
ಕಡೆಗೆ ಬರಪ್ಪ, ಕಡೆಗೆ.
ಫುಡ್ ಪಾಯ್ಸನ್ ಆಯ್ತು, ವಾಂತಿ ಭೇದಿ ಹಾಗೆ.
ಸೈಡಿಗೆ ಬರಪ್ಪ ಅಣ್ಣ, ಅಣ್ಣ, ಸ್ವಲ್ಪ ಸ್ವಲ್ಪ.
ಬೇರೆ ಗಾಡಿ ಬರುತ್ತೆ ಅಂತ ಹೇಳಿದ್ರ? ಅಲ್ಲ, ಬೇರೆ ಗಾಡಿ ಬರುತ್ತೆ ಅಂತ ಹೇಳಿದ್ರ ಏನಾದ್ರು?
ಗೊತ್ತಿಲ್ಲ ಮೇಡಮ್, ಇನ್ಫಾರ್ಮೇಶನ್ ಇಲ್ಲ.
ಇವಾಗ ಯಾರು
ಇದ್ರಕ್ಕೆ ಎಷ್ಟು ಜನ ಆಗುತ್ತೆ ಅಷ್ಟು ಜನ ಹಾಕೊಳ್ರಿ.
ಅದೇ
ಎಷ್ಟು ಜನ ಆಗುತ್ತೆ ಅಷ್ಟು ಜನ ಹಾಕೊಳ್ರಿ.
ಏ, ಏನಾಗೈತ? ಯಾಕೆ ಅಳ್ತಿದ್ಯಾ? ಹಾ? ಯಾಕೆ ಅಳ್ತಾ ಇದ್ಯಾ? ಏ, ವಾಂತಿ ಬೇದಿ ಆದ್ರೆ ಅಳ್ತಾರೇನಪ್ಪ? ಜರ್ಕೊಳಪ್ಪ.
ನಿಧಾನ, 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 ನಿಧಾನ. ನಿಧಾನ, ನಿಧಾನ, ಕೊಡ್ಸಿ ಕೊಡ್ಸಿ, ನಿಧಾನ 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 ನಿಧಾನ. ಸಿಸ್ಟರ್, ಅದು ಫುಡ್ ಪಾಯ್ಸನ್ ಆಗಿದೆ. ಡೈರೆಕ್ಟ್ ಚಲಕ್ಕೆ ಹೋಗ್ಬಿಟ್ರೆ ಫೋನ್ ಮಾಡಿಸಿ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ತಲೆ ಹೋಗ್ಬಿಡಿ. ಇನ್ನೊಬ್ರು ಬನ್ರಿ, ಇನ್ನೊಬ್ಬ ಸೀರಿಯಸ್ ಯಾರು ಬನ್ರಿ.
ಅಲ್ಲ ಅಲ್ಲ, ಇನ್ನೊಂದ್ ಗಾಡಿ ಇನ್ನೊಂದ್ ಗಾಡಿ ಬರುತ್ತೆ.
ಬರುತ್ತಂತ ಗೊತ್ತಿಲ್ಲ.
ಯಾವ್ದು? ಅದೇ
ರೂಪರ್ಷ ಬಾಂಬ ಇಲ್ಲ, ಒಂದ್ ನಿಮಿಷ ಬಾಮ್ಮ ಇಲ್ಲಿ ದಾರಿ ಬಿಡ್ರಪ್ಪ. ಸಿಸ್ಟರ್ ಬಾಮ್ಮ, ಇಲ್ಲ ನೋಡಿ
ಬಾರ್ ಬರ್ತೀನಿ.
ಕುತ್ಕೊಳಕ್ ಆಗೋರು ಕುತ್ಕೊಳ್ಳಿ.
ಸೈಡ್ ಬಿಡ್ರಿ ಅಣ್ಣ, ಒಂದ್ ಸ್ವಲ್ಪ ಸೈಡ್ ಬಿಡಲ್ಲ ಅಪ್ಪಿ.
ಕೂತ್ಕೊಳ್ಬೇಕು. ಹಾ ಸರಿ, ಬರಪ್ಪ ಸಿಸ್ಟರ್. ಇಲ್ಲಪ್ಪ, ಇನ್ನೊಂದು ಬರ್ತಾ ಇದೆಯಾ?
ಕಳಿಸಿ, ಇನ್ನೊಂದು ಬರ್ತಾ ಇತ್ತು. ಸರಿ, ಸಿಸ್ಟರ್, ಯಾವ್ದು?
ಹೋಗಿ ಹೋಗಿ ಸಿಸ್ಟರ್. ಯಾವುದು ಸಿಸ್ಟರ್ ಬರ್ತಾ ಇದೆ?
ಶಿರಾ, ಶಿರಾದು.
ನೀವು ಕರ್ಕೊಂಡು ಹೋಗಿ ಸಿಸ್ಟರ್. ಫೋನ್ ಮಾಡಿ ನನಗೆ ಮಾತಾಡ್ತೀನಿ. ಫುಡ್ ಪಾಯ್ಸನಿಂಗ್, ಫುಡ್ ಪಾಯ್ಸನಿಂಗ್.
ಅಲ್ಲ, ಎಷ್ಟ್ ಜನ ಇದಾರೆ ಇನ್ನು?
ಇಲ್ಲ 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 ಇಲ್ಲ, ಸಾಕು ಸಾಕು, ಕರ್ಕೊಂಡೋಗಿ ಸಿಸ್ಟರ್, ಲೇಟ್ ಆಯ್ತಾ?
ಹ್ಞೂ ಸರ್, ಇದೆ ಸರ್, ಒಂದ್ ನಿಮಿಷ.
ಹ್ಞೂ ಆಯ್ತು.
ಅಲ್ಲ, ಇನ್ನು ಎಷ್ಟು ಜನ ಇದ್ದಾರೆ? ಇದಾರಾ? ಅಲ್ಲ, ಆಪೋಸಿಟ್ ಕಳ್ಸಿದ್ರೆ ನಾನು ಆಪೋಸಿಟ್ ಅಲ್ಲಿ ಹತ್ತಿಸ್ತೀನಿ.
ಬೇಡ ಮಾಡ್ಬೇಡ
ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ಕರದಾಸಹಳ್ಳಿ ಗ್ರಾಮ, ಕುಮಾರನಾಥ ಗ್ರಾಮಸ್ಥ, ಕರದಾಸಹಳ್ಳಿ ಗ್ರಾಮಸ್ಥ. ಲಕ್ಕನಹಳ್ಳಿ ಹಾಸ್ಟೆಲಲ್ಲಿ ತಡಕ್ಲೂರು ವ್ಯಾಪ್ತಿಗೆ ಒಳಪಟ್ಟಂಥ ಎಲ್ಲ ವಿದ್ಯಾರ್ಥಿಗಳೇ ಹೆಚ್ಚು. ಹಾಗಾಗಿ ಆ ಒಂದು ಶ ಹಾಸ್ಟೆಲ್ ಮೆಟ್ರಿಕ್ ಹಾಸ್ಟೆಲಲ್ಲಿ ಸಂಜೆ ನಡೆದಂಥ ಒಂದು ಭೋಜನ ಸಮಯದಲ್ಲಿ ಚಿಕನ್ ಹಾಗೂ ಮತ್ತಿತರ ಊಟದ ವ್ಯವಸ್ಥೆಯಲ್ಲಿ ಫುಡ್ ಪಾಯ್ಸನ್ ಆಗ್ಬಿಟ್ಟು ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆಯನ್ನು ಉಂಟಾಗಿದೆ. ಈ ಕೂಡಲೇ ಆ ಅಲ್ಲಿ ಇದ್ದಂತಹ ಸಿಬ್ಬಂದಿಯವರು ಅಲ್ಲಿದ್ದಂಥ ಮುಖ್ಯಸ್ಥರಾದಂಥ ಜಯಣ್ಣ, ಹಾಸ್ಟೆಲ್ ವಾರ್ಡನ್ ಆಗಿರ್ತಕ್ಕಂಥ ಜಯಣ್ಣ ಅವರು ಅಲ್ಲಿ ಗೈರುಹಾಜರಾಗಿದ್ದಾರೆ. ಅಲ್ಲಿ ಮಕ್ಕಳ ಪರಿಸ್ಥಿತಿಯನ್ನು ಯಾರೂ ಕಂಡಿಲ್ಲ. ಕೂಡಲೇ ಅಲ್ಲಿ ಶಿಕ್ಷಣ ಇಲಾಖೆಯ ಪಟ್ಟಂಥ ಶಿಕ್ಷಕರು ಹಾಗೂ ಅಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥಾಪಕರು ಬಂದು ಇಲ್ಲಿ ಮಕ್ಕಳನ್ನು ಕರ್ಕೊಬಂದು ಇಲ್ಲಿ ಫಸ್ಟ್ ಏಡ್ ಮಾಡಿಸಿದ್ದಾರೆ. ಹಾಗೂ ಮುಂದಕ್ಕೆ ಶಿರಾ ತಾಲೂಕಿಗೆ ಈಗ ಕಳಿಸಿದ್ದಾರೆ. ಕೂಡಲೇ ಈ ತಾಲೂಕಿನ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹಾಗೂ ನಮ್ಮ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅಲ್ಲೇ ಬಂದು ಇಲ್ಲಿ ಏನಾಗಿದೆ ಅಂತ ಅಂತೆಲ್ಲ ನೋಡಿದ್ದಾರೆ. ಆಗ ಫಸ್ಟ್ ಏಡ್ ಮಾಡಿ ಎಲ್ಲ ಕಳಿಸಿದಂಥ ಸಂದರ್ಭದಲ್ಲಿ ಇಲಾಖೆಯ ಸಿ ಸಂಬಂಧಪಟ್ಟ ಇಲಾಖೆಯ ಹೊರಟಲ್ಲಿ ಇಲ್ಲಿ ಗೈರು ಹಾಜರಾಗಿದ್ದಾರೆ. ಮಕ್ಕಳಿಗೆ ಯಾವುದೇ ತರಹದ ಅವಶ್ಯಕತೆ ಉಳ್ಳಂತಹ ಒಂದು ವ್ಯವಸ್ಥಿತೆ ಮಾಡಿಲ್ಲ. ಹಾಗೂ ಫುಡ್ ಪಾಯ್ಸನ್ ಜಾಸ್ತಿ ಆಗಿರೋದ್ರಿಂದ ಆಹಾರದಲ್ಲಿ ತೊಂದರೆ ಆಗಿದೆ. ಮಕ್ಕಳಿಗೆ ಚೆನ್ನಾಗಿ ನೋಡ್ಕೋಬೇಕಾಗಿ ವಿನಂತಿ.
ಸರ್, ಏನಾಗಿದೆ ಸರ್?
ಸರ್, ನನ್ನ ಹೆಸರು ಡಾಕ್ಟರ್ ಕಾಂತರಾಜ್ ಅಂತ ಸರ್. ಈ ಒಂದು ಚಿರ್ತಲ್ ಮೆಡಿಕಲ್ ಹಾಸ್ಪಿಟಲ್ ಸರ್. ನಾನು ನಿನ್ನೆ ನೈಟು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಟೋಟಲ್ ಹತ್ತರಿಂದ ಇಪ್ಪತ್ತು ಮಕ್ಕಳು ನಾನ್ ವೆಜ್ ತಿಂದಿದ್ದಾರೆ ಅಂದ್ರೆ ಚಿಕನ್ ತಿಂದಿದ್ದಾರೆ. ಆ ಚಿಕನ್ ತಿಂದಾದ್ಮೇಲೆ ಬೇಗ ಅವರಿಗೆ ಜಾಸ್ತಿ ಲೂಸ್ ಮೋಷನ್ ಆಯಿತು, ಯಾವ್ದಾದ್ರು ವಾಂತಿ ಆಯಿತು, ಪ್ಲಸ್ ಹೊಟ್ಟೆ ನೋವು ಆಯಿತು, ಸುಸ್ತಿನ ಶಕ್ತಿ ಆಯಿತು ಅಂತ ಬಂದಿದ್ದಾರೆ ಸರ್. ನಮ್ಮ ಆಸ್ಪತ್ರೆ ಟೋಟಲಿ ಹದಿನೈದರಿಂದ ಹದಿನೆಂಟು ಜನ ಬಂದಿದ್ದಾರೆ. ಹದಿನೈದು ಜನಕ್ಕೆ ನಾವೆಲ್ಲ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಏನು ಕೊಡಬೇಕೆಲ್ಲ ಕೊಟ್ಟಿದ್ವಿ. ಪ್ಲಸ್ ನಾನು ಟಿ ಎಚ್ಗೆ ಮಾಹಿತಿ ಕೊಟ್ಟಿದ್ದೆ, ನಮ್ಮ ಸೀನಿಯರ್ ಶಂಕರ್ ಇದು ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಸಕ್ಸಸ್ ಆಗಿದೆ, ಯಾವುದೋ ಅಂಥದ್ದು ಗಾಬರಿ ಪ್ರಾ ಅಗತ್ಯ ಇಲ್ಲ. ಆದಷ್ಟು ನಾನು ಈಗ ಸದ್ಯಕ್ಕೆ ಒಂದು ಆಂಬುಲೆನ್ಸಲ್ಲಿ ಒಂದು ಎಂಟು ಹತ್ತು ಜನ ಕಳ್ಸಿಕೊಟ್ಟಿದ್ದೀನಿ. ನಾನು ಡೈರೆಕ್ಟ್ ಶಿರಾಗೆ ನಾನು ಫೋನ್ ಮಾಡಿದ್ದೀನಿ. ಅಲ್ಲಿ ಮತ್ತು ಇನ್ನೊಂದು ಇನ್ನೊಂದು ಇಬ್ಬರು ಮೂವರು ಸೀರಿಯಸ್ ಆಗಿದ್ರೆ ಅದು ಇನ್ನೊಂದು ಆಂಬುಲೆನ್ಸ್ ಫೋನ್ ಮಾಡಿದ್ದೀನಿ, ಅದು ಡೈರೆಕ್ಟ್ ಶಿರಿಂದ ಬರ್ತದೆ. ಇದು ಈಗ ಆಂಬುಲೆನ್ಸ್ ಹುಲಿಕುಂಟಲ್ಲಿದೆ ಸರ್, ಯಾವುದೇ ಕಾರಣಕ್ಕೆ ಏನು ತೊಂದರೆ ಆಗಿಲ್ಲ. ಅದು ಗೌರ್ಮೆಂಟ್ ಹಾಸ್ಟೆಲ್ ಅಲ್ವಾ, ಹಾಂ, ಅದಕ್ಕೆ ಈ ಥರ ಆಗಿರೋದು ಸರ್.
ಗೋರ್ ಅದೇ ಯಾವ ಥರ ಗೌರ್ಮೆಂಟ್
ಅದು ಆ್ಯಕ್ಚುಲಿ ನಮಗೆ ನಾವು ಸಸ್ಪೆಂಡ್ ನಾವು ಫುಡ್ ಸ್ಯಾಂಪಲ್ ಕಳ್ಸಾದ್ರೆ ನಮ್ಗೆ ಪಕ್ಕ ಗೊತ್ತಾಗುತ್ತೆ ಎಲ್ಲಿದೆ ಅಂತ. ಈಗ ನಮ್ಮದು ಕೈಲಿ ಬಂದು ಫುಡ್ ಪಾಯ್ಸನ್ ಅಂತ ಬರ್ತೇವೆ. ಎನಿ ಹೋ ಎನಿ ಹೋ ವಾಂತಿ ವಾಂತಿ ಬೇದಿ ಬೇದಿ ಹೊಟ್ಟೆ ನೋವು, that's called ನಾವು ಇಂಗ್ಲೀಷನ್ನು ಜಿ ಅಂತ ಹೇಳ್ತೀವಿ. That's gastro with severe dehydration ಅಂತ ಹೇಳ್ತೀವಿ. ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಎಲ್ಲ ಸಕ್ಸಸ್ ಆಗಿದೆ ಸರ್. ಇನ್ನೊಂದಿಬ್ಬರು ಮಕ್ಕಳಿದ್ದಾರೆ, ಅವರು ಸ್ಟೇಬಲ್ ಆಗಿದ್ದಾರೆ. ಅವರು ನಾನು ಇರೋದ್ರಲ್ಲಿ ಫೋನ್ ಮಾಡಿದ್ದೀನಿ, ಶಿರಾಯಿಂದ ಹುಲಿಕಂಡ ಆಂಬುಲೆನ್ಸ್ ಬರ್ತದೆ, ಅಲ್ಲಿ ನಿಯರ್ ಹುಲಿಕಂಡ ಬರ್ತದೆ, ಮುಖ್ಯ ಕಳ್ಸ್ಕೊಂಡು ಸರ್. ಅಂತ ಅವಸ್ಥೆ ಏನೆಲ್ಲ ಚೆನ್ನಾಗಿದೆ ಸರ್, ಏನು ತೊಂದರೆ ಎಲ್ಲ ಮಕ್ಕಳು ಚೆನ್ನಾಗಿ, ಏನು ತೊಂದರೆ ಇಲ್ಲ ಸರ್.
ಅಲ್ಲ, ಇವಾಗ ಸಿರಾಕ್ಕೆ ಹೋಗಿರೋ ರೆಫರ್ ಮಾಡಿರುವಂತಹ ಮಕ್ಕಳು ಎಷ್ಟಿದ್ದಾರೆ? ಸೀರಿಯಸ್ ಆಗಿರೋ ಕೇಸ್ಗಳು?
Serious sir.
Serious severe case ಯಾವನ ಇದಾವ?
ಟೋಟಲ್ ಅದೊಂದು ಟೂ ಕೇಸ್ ಸೀರಿಯಸ್ ಇತ್ತು ಸರ್.
ಹಾಂ.
ಅದಕ್ಕೆ ನಾನು ಅವ್ರಿಗೆಲ್ಲ ಫಸ್ಟ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ನಾನು ಲೆಟರ್ ಬರ್ತಿಟ್ಟು ಕಳ್ಸ್ಕೊಟ್ಟು ಕಳ್ಸಿದ್ದೆ ಸರ್. ಇಬ್ಬರು ಸೀರಿಯಸ್ ಆಗಿದೆ ಸರ್, ಮಿಕ್ಕಿದವ್ರು ಸ್ಟೇಬಲ್ ಇತ್ತು ಸರ್. ಜಾಸ್ತಿ ವಾಂತಿ ವಾಂತಿ ಬೇದಿ ಬಿದ್ದು ಈ ಥರ ಸಿವಿಯರ್ ಡಿಹೈಡ್ರೇಷನ್ ಸರ್.